ನಮಸ್ಕಾರ ರೀ ಎಲ್ಲರಿಗೂ, welcome back to our YouTube channel. ನಾವು ಏನ್ ಮಾಡಕತ್ತೀವಿ ಅಂದ್ರ ಒಂದ್ ಬ್ಲಾಗ್ ಮಾಡ್ಬೇಕಂತ ಇಟ್ಕೊಂಡ್ ಕೂದೀವಿ.
ಮೇಡಮ್, ಅಲ್ಲಿ ಟ್ರ್ಯಾಕ್ಟರ್ ಬರ್ತದೆ, ಸೈಡ್ ನಿಂದ್ರೆ ನೀ ಬ್ಲಾಗ್ಸ್ ಒಂದ್ ನಿಮಿಷ ಇರು ನೀ.
ಅಲ್ಲ, ನಾ ಅದೇ ಹೇಳಕತ್ತೀನಿ ಅಷ್ಟೇ, ನನ್ ತಡೀರಿ. ಒಂದ್ ಬ್ಲಾಗ್ ಮಾಡ್ಬೇಕಂತ ನೋಡ್ರಿ, ತಾತ ನೋಡ್ರಿ, ಬಂದ ನೋಡ್ರಿ.
ನೀ ಬಾರೋ, ಏ ಏ, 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 ನೀ ಬಾ ಇಲ್ಲಿ. ಅಲ್ಲಿ ಟ್ರ್ಯಾಕ್ಟರ್ ಬರ್ತದ, ನೀ ಆಮೇಲೆ ಬ್ಲಾಗ್ಸ್ ಮಾಡಾಕತ್ ನಿಂದ್ರಿ ಇಲ್ಲಿ.
ಓ ಓ ಅಣ್ಣ, ನಿನಗೇನ್ ಮಾಡೋ ಕೆಲ್ಸ ಐತಿಲ್ಲ?
ಹೋಲ್ ಟ್ರ್ಯಾಕ್ಟರ್. ಓ ಓ ಏ.
ಏ, ಹಿಂಗೆ ಚೀರಾಡತ್ತಾಳ ರೋಡ್ ಮ್ಯಾಗ.
ಅಲ್ರಿ ಅಲ್ರಿ, ಹಂಗಲ್ಲ. ಒಂದ್ ರೀಲ್ಸ್ ಮಾಡ್ಬೇಕಂದ್ರ 100 ಗಾಡಿ ಹೋದು ನನಗ್ ತ್ರಾಸ ಆಗಂಗಿಲ್ಲ. ಲೈಟಿಂಗ್ ಬಂದ್ ಹೋಗ್ಬಿಡ್ತ.
ಕೂಲ್ ಕೂಲ್ ಕೂಲ್. ನೋಡವ, ಈಕಿ ಬ್ಲಾಗ್ಸ್ ಮಾಡತ್ತಾಳತ್ತ.
ಹ್ಮ್.
ಆ ಟ್ರ್ಯಾಕ್ಟರ್ ಬರ ಟ್ರ್ಯಾಕ್ಟರ್ಗೆಲ್ಲ ಸಿಕ್ಕರೆ ಮಾಡ್ತಿ, ಚಟ್ನಿ ಆಗ್ಬಿಡ್ತಿ.
ಏ ಇಲ್ರಿ, ಆ ಟ್ರ್ಯಾಕ್ಟರ್ ಅಲ್ಲಿ ಇದ್ದಾಗ ನಾ ಇಲ್ಲಿ ಹಾರಾಡ್ತೇನ್ರಿ. ಅದೇನ್ರಿ ಇಲ್ಲಿ ಬಂದ ಸುಮ್ಮನೆ ನಿಂತು ಬಿಡ್ತೇನ್ರಿ.
ಏ ಯವ್ವ, ಟ್ಯಾಕ್ಟರ್ ಬಡ ಸಿಕ್ಕೊಂಡ್ ಗಿಚ್ಕುಳಿ ಆಗುದ್ ನೋಡ್ತಿ ಏನ?
ಸುಮ್ ಕುಂದ್ರ.
ಮುಂದ್ ಜೀವನ ನೋಡ್ತಿ? ಬ್ಲಾಗ್ ಮಾಡ್ತಾ ಜೀವ ಇತ್ತ ತಿಳ್ಕೊ, ಇಂತಾವ್ 100 ಬ್ಲಾಗ್ ಮಾಡ್ತೀನಿ.
ಇಲ್ರಿ, ಹಂಗೆಲ್ಲ ನಾ ಹೇಳತ್ತಿದ್ದು.
ಅಲ್ಲಿ ಹೋಗ್ಬತ್ತು. 1 2 ಆಕ್ಷನ್.
ಜೇನ ದನಿಯೋಳೆ ಮೀನ.
ಏ, ಕರೆಕ್ಟ್ ಮಾಡುವಪ್ಪ, ಸ್ವಲ್ಪ ಚಂದ ಮಾಡ, ಮಾಡ್ಲೇ ಬೇಡ ಬಿಡು.
ನೀ ನೆಟ್ಗ ಕ್ಯಾಮ್ರಾ ಹಿಡಿಯೋ, ಕ್ಯಾಮ್ರಾ ಹಿಡಿ ನೆಟ್ಟಗ ಮೊದಲ್ ನೀನ.
ಹಾ, ಆಯ್ತು, ಎಲ್ಲಿ ಮಾರ ಆಯ್ತು, ಮಾಡು, ಚಂದ ಮಾಡು ಮಾಡು.
ಹಾ ಹ್ಮ್ ಹ್ಮ್ ತಡಿ, ಯಾವ್ದೋ ಅದು ಇನ್ನೊಂದು ಸಾಂಗ್ ಹೇಳಿ, ಇನ್ನೊಂದ್ಸತಿ ಅದು.
ಯಾವ್ದು?
ಸಾಂಗ್ ಅಲ್ಲ, ಸಾಂಗ್ ಯಾವ ಸಾಂಗ್ ತಕೊಡ್ರಿ ನೀ? ಯಾವ ಸಾಂಗ್ ಆತತಿ?
ಹ್ಞೂ, ಅದು ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ ಅದ.
ಆದಲ್ಲೋ ಮರೆಯ, ಅದು ಏನೋ ಬಂದಿತ್ತಲ್ಲ ಈಗ, ಯಾವ್ದ್ಲ ಅದು? ಏ ಯಾವ್ದ್ಲ ಅದು ಈಗ ಟ್ರೆಂಡಿಂಗ್ ಸಾಂಗ್ ಯಾವ್ದೈತಲ್ಲ?
ಯಾವ್ದಲ್ಲ, ಯಾವ್ದು?
ಅದು ಯಾವ್ದಪ್ಪ?
ಜೇನ ದುನಿಯೋಳು ಮೀನ ಕಣ್ಣೋಳು.
ಅದು ಟ್ರೆಂಡ್ ಮುಗೀತದ.
ಮುಗೀತ್ಲಾ? ಹಾ, ನಾ ಹೋಗ್ಲಿ ಬಿಡು, ಟ್ರೆಂಡ್ ಮುಗಿವತ್ತಾಗ ನಾ ಇದನ್ನ ಪ್ರಾಕ್ಟೀಸ್ ಮಾಡಿ ನಿಂಗೆ. ಜೀನದನಿಯೋಳಿ ಮೀನ ಕಣ್ಣೋಳಿ ಸೊಬಗ ನೀ ತುಂಬಿ.
ಯಾಕಡೆ ಮಾಡೋದು?
ಸಾರಿ ನೋಡ್ಲಿ, ಇಲ್ಲ ನೋಡಿ, ಏ ಇಲ್ಲ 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 ಇಲ್ಲ, ತಪ್ಪ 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 ತಪ್ಪ.
ತಪ್ಪಾಗ್ಬಿಟ್ಟಿದ್ರ ಆಯ್ತು, ಹೋಗು ಮಾಡ ಹೋತು, ಮಾಡ ನೀನು ಹೋತು, ಬೇಡ ಬೇಡ, ನಾವಲ್ಲ,
ಮಾಮ ಅಂತೀನಿ.
ಬೇಡ.
ಮಾಮ, ರೀಲ್ಸ್ ಮಾಡ್ಕೊಡ್ಬಲ್ಲ, ರೀಲ್ಸ್ ಮಾಡ್ಕೊಡ್ಬ ಮಾಮ.
ಹಾ, ಮಾಮಾನ ಮಾಮಾನ ಅಂತ ಹೇಳವ, ಕರೆಕ್ಟ್ ಹೇಳಕ್ಕೀಗ ಕಪಾಳ ಹೊಡಿತಾರೆ ರೀಲ್ಸ್ ಮಾಡಕ್ ಅಂದ್ರೆ.
ಇಲ್ಲ, ಅದು ಹೆಂಗಾತ್ ಗೊತ್ತೈತಿ, ಹಿಂಗ ಹಿಂಗ ಮಾಡತ್ತಿದ್ದೆ, ಹಿಂಗ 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 ಮಾಡುವಾಗ ಈಗ ಮಾಡಿ ಬಿದ್ಬಿಡ್.
ನೋಡು ಗಮ.
ಇಲ್ಲ, ಏ ಇಲ್ಲಿ ನೋಡಿಲಿ, ಕೈಲಿ ಹೊಡಿಬಾರ್ದು,
ಹಂಗಿತ್ತ ಕ್ಯಾಮ್ರಾ ನಡೀತ.
ಹಾ,
ಕಾಲ ಹಿಂಗ್ ಬಕ್ಕತ್ ಒದಿಬೇಕು. ಹುಚ್ಚಿ ಎಂತ ಹುಚ್ಚ ಬಾಡಿ ಅದಿ ಅಲ್ಲೇ ನೀ ಹೊಡ್ಸ್ಕೋತಿ ಯಾಕಿನ್ ಕಡೆ?
ನಾನ್ ಮತ್ ಏನ್ ಮಾಡ್ಲಿ ಅಂತ ತಂದು ಗಂಟೆ ಹಾಕಿ ನಾನು ಮಾಡಿ ಹೇಳು, ನೀ ತೊಗೊಳ್ಳೇನ?
ಹಾ, ಗಂಟ್ ಹಾಕಿನ್ ನಾನು ಹಿಂದ್ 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 ಹೆಂಗ್ ಬೆನ್ ಹತ್ತಿ ಹೋತಿಯಲ್ಲ, ತಿಳಿಯಂಗಿಲ್ಲ ನಿನಗೆ?
ಮತ್ತೆ ಬೆನ್ನ ಹತ್ಲಕ್ಕ ಕೊಡ್ತಾಳೆ ನನಗೆ, ನಾನು ಕೊಡಲ್ಲ.
ಏನ್ ಕೊಡ್ತಾಳ ಅವ್ವ?
ಅದು ರೊಟ್ಟಿ ಪಲ್ಯ ಅಡ್ಗಿ ನೀ ತಿಕ್ಕೋತಾಳು.
ನಿಮ್ಮ ಏಯ್ ಬಾ ಇಲ್ಲಿ.
ಹಾ ಹಾ,
ಇದು ಕೇವಲ
ಏನ್ ಮಾತಾಡ್ತಾವ ಯವ್ವ ಹುಚ್ಚು ಕುರ್ಸಾಲೆಗಳು.
ಅಲ್ಲ, ನೀವು ಬ್ಲಾಗ್ ಮಾಡೋದು ಕಂಟೆಂಟ್ ನೋಡ್ತಿ ನೋಡ್ರಿ ಇಲ್ಲಿ. ನನಗೆ ಅರ್ಥ ಆಗತ್ತಿಲ್ಲ, ಇಲ್ಲಿ ಬ್ಲಾಗ್ ಮಾಡೋದು ಕಂಟೆಂಟ್ ನೋಡತ್ತೀರಂತೆ.
ಮೊಬೈಲ್
ಏ ಸೀನಿಗೆ ಇನ್ವಾಲ್ವ್ ಹೋಗ್ಬಿಟ್ರ ಮಂಗೆ ಮಕ್ಕಳ್ರಿ. ನಂದು ರೀಲ್ಸ್ ಮಾಡಂದ್ರ ಹಿಂಗ.
ಅಯ್ಯ ಸಾರಿ ಸಾರಿ, ನಿಂದು ಬ್ಲಾಗ್ಸ್ ಅಲ್ಲ ಅದು.
ಹಾ
ಏನಾಯ್ತು ಆ್ಯಕ್ಚುಲಿ ಗೊತ್ತೇನು ಫ್ರೆಂಡ್ಸ್?
ಹಾ ಹೇಳ್ರಿ.
ಹಾಗೆ ನಾನು ರೀಲ್ಸ್ ಮಾಡಕ್ ಹೋಗಿ ನೋಡು ಕ್ಯಾರೆಕ್ಟರ್ ಇದಾಗ್ಬಿಟ್ಟೆ. ಅಥವಾ ಮನ್ಸು ಸ್ಟಾರ್ಟ್ ಮಾಡಿ
ಕ್ಯಾರೆಕ್ಟರ್ ಒಳಗ್ ಹೊಂಟಾರೆ ಅವ್ರ ಕ್ಯಾರೆಕ್ಟರ್ ಒಳಗ್.
ನಾ ಮಾಡ್ತಿದ್ದ ಕಾಟೆಕ್ ಶೇಷ ಜಲ್ತಿ.
ಕ್ಯಾಮ್ರಾ ಬರೋದು ನೋಡಪ್ಪ ಇದು ಅಲ್ಲ.
ಮಸ್ತ್ ಮಸ್ತ್.
ಫೋಟೋ ಇಲ್ಲ.
ಜೀನ ದುನಿಯೋಳಿ ಮೀನ ಕಣ್.
ಬರೇ ಹೆಂಡ್ತಿದೆ ತೋತಿ ಏನ?
ಹಾ, ಮತ್ತೆ ಅದ ನನ್ನ ಫಿಗರ್ದು.
ಏ ಅಲ್ಲನು.
ಆ.
ಹಾ, ನೀನು ಹೇಳ್ಬೇಕಪ್ಪ ಅಲ್ಲಿ.
ಯಾರಿಗೆ ಹೇಳಿ?
ಎಲ್ಲಿ? ಅದೇ ಅಪ್ಪಗ.
ನಿಮ್ಮ ಅಪ್ಪ ತೆಗಿಯಂಗಿತ್ತಂದ್ರ ನಾ ಯಾಕೆ ನಿಮ್ಮ ಕೂಡ ಬಂದು ಸಿಕ್ಕೋತಿದ್ದೆ ಇಲ್ಲಿ?
ನೀ ಹೋಗ್ ಬಿದ್ದಿಯೋ ಮರೆಯ.
ನಾನು ಅವನು ಕೂಡ ಹೋಗಿ ನಾನು ಜೇನ ದನಿಯೋಳೆ ಮಾಡ್ತಿದ್ದೆ.
ಇದು ಬೇಕೇನವ ಈಗ?
ಅತ್ತ ಸರಿ, ಅತ್ತ ಸರಿ, ಅತ್ತ ಸರಿ, ಅತ್ತ ಸರಿ.
ನೀ ಹೋಗ್ ಬಿದ್ದಿಯೋ ಮರೆಯ.
ನೀ ಹಿಡ್ಕೋತ.
ನಾನ್ ಜಾಸ್ತಿ ಹೋಯ್ತೀನಿ ಅಲ್ಲೋಕಿ.
ಸುಳ್ಳು ಕೆಡವುತ್ತೀನಿ, ಹೋದ ಕಡೆ.
ಇಲ್ಲ ಬಿಡು. Ready, 3, 2, 1, start.
sir, Action.
ಎಣ್ಣೆ ಇದು ಮುಟ್ಟಲೆಲ್ಲ ಶಾಕು, ಡಿಂಗಿ ಚಕ್ಕನ್ ನಕ್ಕನ್ ನಕ್ಕನ್ ಡಿಂಗಿ ಚಕ್ಕನ್ ನಕ್ಕನ್.
ಏ, ಬ್ಯಾರೆ ಹತ್ರ ಸ್ಟೆಪ್ ಆಗಿ ಏನು ಅವರೇ ಹಾಕಿದ್ ಹಾಕ್ತಲ್ಲ ನೀ ಹೇಗ ಮಾಡಲ್ಲ ತೋ.
ಇಲ್ಲ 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 ಇಲ್ಲ, ಬ್ಯಾರೆ ಸ್ಟೆಪ್, ಬ್ಯಾರೆ ಸ್ಟೆಪ್, ಬ್ಯಾರೆ ಸ್ಟೆಪ್ ಮಾಮ, ಬ್ಯಾರೆ ಸ್ಟೆಪ್.
ತೋ. ತೋ ಅಲ್ಲ. ಮತ್ತೆ ಹೇಳಿ ಕೇಳಣ.
ಸುಡ್ಲಿ.
ನೋಡ್ರಿ ಮಾಸ್ಟರ್, ನೀವು ನಾ ನೆಕ್ಸ್ಟ್ ಡಾನ್ಸ್ ಕ್ಲಾಸಿಗೆ ಬಂದಾಗ ನೀವು ಚಂದಾಗಿ ಒಂದು ಸ್ಟೆಪ್ ಕಲಿಸ್ಬೇಕ್ರಿ. ಯಾಕಂದ್ರೆ ಇವ ನನಗೆ ಬೈಯಾತನ್ರಿ. ನಾ ಮಾಸ್ಟರ್ಗೆ ಹೇಳೇನಿ.
ಯಾರ ಸರ್?
ಅವ್ರಿ ನಮ್ಗೆ ಗೊತ್ತೈತರಿ, ನಮ್ಮ ಮಾಸ್ಟರ್ ಅದಾರ ಇಲ್ಲಿ, ಗೊತ್ತೈತರಿ.
ಏ ಏ, ಏ ದಮ್ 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 ದಮ್, ಇವ ಒಬ್ಬ ನನ್ನ ಮಗ ನೋಡ.
ಹೌದಾ?
ಹಾ, ನಿನಗ್ ತಮ್ಮ ಆಗ್ಬೇಕ್ ಇವ.
ಎಲ್ಲಿ ಹಿಡ್ಕೊಂಬಂದಿ?
ಅಲ್ಲಿ ಹಿಡ್ಕೊಂಡ್ ಬಂದೆ ಹಂಗ ಸುಮ್ಮ.
ಹೌದಾ?
ಹ್ಞೂ.
ಯಾವ ಮಾದ ಹಿಡ್ಕೊಂಡ್ ಬಂದ್ರಿ?
ಚಂದದ ನಿನ್ನಂಗೆ ಅದ ನೋಡ ಅವನು.
ಮತ್ತಪ್ಪ
ಮತ್ತ ಅವನು ಕೂಡ ದಿವ್ಸ
ಅಲ್ಲಿ ಬೇಗಡ ಹೆಸರ ಬೇಗಡ ಹೆಸರ ಬೇಗಡ ಹೆಸರ ನೋಡಿ ಪಟ್ಟ ಹೊಡಿ.
ಮೆಟ್ಟ ಮೆಟ್ಟ ಆದ್ಯಾವ್. ಏನ್ ಹಸ್ರ ಅದ?
ಅಲ್ಲ, ಬೇರೆ ಕೂಡ ಏನ್ ಕೆಂಪ್ ಇರ್ತಾವ? ಇಲ್ಲಿ ನೋಡ್ರಿ, ಇಲ್ಲಿ ಹಾಲು ಕೆಸ್ಕೊಂತ ಹೆಂಗ್ ನಿಂತಾರ ನೋಡ್ರಿ ಇವ್ರು ಅವ್ರ ಇವ್ರು.
ನೀ ತಂದ ಬಿಡು ಎಲ್ಲಾರ ಇಟ್ಕೋ.
ನಾ ಎಲ್ಲ ನಿಂಗೆ ತೋರ್ಸಾಕ, ನೀವ್ ಏನ್ ಮಾಡ್ತಾನ ಅನ್ನೋದು ಎಲ್ಲ ತೋರಿಸ್ತೇನ್ರಿ.
ಇಲ್ಲಿ ಬರ್ರಿ, ಇಲ್ಲಿ ಇಲ್ಲಿ ಬರ್ರಿ. ನೋಡ್ರಿ, ಈಕಿಂದ ಲಿಪ್ಟಿಕ್ ನೋಡ್ರಿ, ನನ್ನ ಲಿಪ್ಟಿಕ್ ನೋಡ್ರಿ, ಯಾರು ಕೆಂಪದ್ರಿ?
ಇಕ್ಕಿದ್ರಿ ಇವ್ರದ್ದು.
ಏನ
ಎಲ್ಲರಿಗೂ ಕಿಸ್ ಕೊಡತ್ತಿ. ಲಿಪ್ಸ್ಟಿಕ್ ಅಡ್ಡ ನೋಡ್ರಿ, ಕಿಸ್ ನೋಡ್ಬೇಡ ನೀವು.
ಇಲ್ಲ, ಅದು ನಿಮಗಲ್ರಿ, ನಿಮ್ಮೆಲ್ಲರ ಬದಲಿ ನನಗೆ ಕೊಟ್ಟಾಳ.
ನಿನಗೆ ಯಾಕೆ ಕೊಡ್ತೀನಿ ಹಾಗಾಗಿ?
ನಾನು ತೋ ತೋ ಹಂಗಾರೆ ತೋ, ಬ್ಯಾಡ ತೋ.
ಏ ಇಲ್ಲ.
ಏ ಅಕ್ಕ ಬಿಡು, ನಾ ಮಾಡ್ತೀನಿ, ಟೆನ್ಷನ್ ತಗೊಬೇಡಿ.
ತೋ, ಬ್ಯಾಡ ತೋ, ಬ್ಯಾಡ ತೋ, ಹೋಗು.
ಏಯ್, ನೀ ಏನ್ ನಾ ಮಾಡ್ತೀನಿ ನಾ ಮಾಡ್ತೀನಿ ಏನ್ ಮಾಡ್ತೀಯೋ ಅಡ್ಡ?
ಹಳೆ ಎಕ್ಸ್ಕ್ಯೂಸ್ ಮೀ ಮಾಮಾರ.
ಏ, ನಾ ಮಾಡ್ತೀನಿ ನಾ ಮಾಡ್ತೀನಿ
ರೀಲ್ಸ್ ಮಾಡ್ತೀರಿ?
ಹೊಸ ಕ್ಯಾಮ್ರಾಮನ್,
ಕೊಟ್ಟನೊಂದು ಹೊಕ್ಕಿಲ್ಲ.
ಹೊಸ ಕ್ಯಾಮ್ರಾಮನ್.
ಹಾ, ರೆಡಿ.
ತಡಿ.
ಅಲ್ಲೇ ಅಲ್ಲಿ ನಿಮ್ಮ ಮನೆ ಹುಡ್ಕಾಡ್ತಾವ, ಹೋಗು.
ಓ ನೀ
ಏ ಬಿಡು ಆಳ. ಹೊಸ ಕ್ಯಾಮ್ರಾ, ಹೊಸ ಕ್ಯಾಮ್ರಾಮನ್. ಕೊಡು ಫೋನ್, ಕೊಡು ಫೋನ್ ಕೊಡು ಫೋನ್ ಕೊಡು.
ಅಲ್ರಿ ಅಕ್ಕ, ಸುಮ್ಮನಿರಕ್ಕ.
ಹೋಗಲ್ಲಿ, ನಿಮ್ಮ ಅವ್ವ ಮನೆ ಹುಡ್ಕಾಡ್ತಾವ, ಸಕ್ಕರೆ ಚಾಪಡಿ ತಂಬ ಕಳ್ಸಿ ಹೋಗು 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 ಮನೆಗೆ ಹೋಗು.
ಏ ಹುಡುಕ್ಯಾಡ್ದ ಆಮೇಲೆ ಆಮೇಲೆ ಹೋಗ್ತೀನಿ, ಆಮೇಲೆ ಹೋಗ್ತೀನಿ.
ಅವ್ರು ರೀಲ್ಸ್ ಮಾಡಕತ್ತ ಹುಡುಗಿ ಐತಿ ಅವ್ರ ನಾಯಿ ನಿನಗ.
ನೋಡಕ್ಕ, ಇಲ್ಲ ಈ ನಿಮ್ಮ ಅತ್ತಿ ಬಿ ಹೇಳ್.
ಏಯ್, ಗಂಡನ ಬಿಟ್ಟು ಬ್ಯಾರೆ ಯಾರು ಕೂಡ ರೀಲ್ಸ್ ಮಾಡ್ಬೇಡ ಅಂತ ಹೇಳಿನಿಲ್ ನಿನಗ?
ಹಾ, ನಮ್ಮ ಅವ್ವ ಮಾಡ್ತಿಲ್ಲ, ಅವ್ರ ಅಪ್ಪನ ಜೊತೆ ಮಾಡ್ತಿಲ್ಲ, ಇಲ್ಲ ಅವ್ನ ಗಂಡನ ಜೊತೆ ಮಾಡ್ತಿಲ್ಲ, ನಿನ್ನ ಗಂಡನ ಜೊತೆ ಮಾಡ್ತಿಲ್ಲ ರೀಲ್ಸ್ ನೀ.
ಹಾ, ಏನ ಏನಂದಿ? ಮೊದಲು ಏನಂದಿ?
ನಿಮ್ಮ ಅಪ್ಪ ಅದು ಕನ್ಫ್ಯೂಸ್ ಆಯ್ತಲ್ವ ನಿಮ್ಮ?
ನಮ್ಮಪ್ಪ ನಮ್ಮ ಅಪ್ಪನ ಕೂಡ ರೀಲ್ಸ್ ಮಾಡೀನಿ ಏನ?
ಹಾ, ನಿಮ್ಮ ಅಪ್ಪನ ಜೊತೆ ಮಾತಾಡ್ತಿದ್ದಿಲ್ಲ ಫೋನ್ನಾಗ?
ಏನ್ ಮಾತಾಡೀನಿ?
ಮಾತಾಡಲಿಲ್ಲ ನೀಟ?
ಹ್ಮ್ ಹ್ಮ್.
ನೀನು ಮಾತಾಡ್ತೇವಲ್ಲ?
ಇದು ಯಾರು ಬರೆದ ಕತೆಯೋ?
ಏ ತೋ ಫೋನ್ ತೋ, ಫೋನ್ ತೋ,
ಬಿಡ್ರಿ, ಕಾರ್ ಹೊಂಟ.
ಕಾರ್ ಬಂದ,
ಆಗಿ ಬಂದ ವ್ಯಥೆಯೋ.
ಫೋನ್ ತೋಡಿ.
ಕಾರ್ ಬರ್ತೈತೆ ಬಾಯಿ ಕಡೆ.
ಇವ ಹಿಡಿದು ಬಿಡದೆ ಇಲ್ಲ ಒಟ್ಟ.
ಸಾಕ್ ಮಾಡೋನು.
ಹಚ್ಚ ಹಚ್ಚ, ಕೇಳ, ಹಾಡ್ ಕೇಳ. ಇರ್ಲಿ, ನಡೀತವ್ರ. ಹಚ್ಚ ನೀ ಹಾಡು ಹಚ್ಚ, ಕೇಳ, ಗೊತ್ತಿಲ್ಲ ಹಾಡು ಮೊದ್ಲ.
ಕೈ ಬಿಡಬ್ಯಾಡ.
ಇದು ಮಾಡ್ಬೇಡ ಪ್ಲೀಸ್.
ಭಾರಿ ಆಗತ್ತೆ.
ಹ್ಞೂ, ತಗೋ. ನಡಕ್ ಮೊದಲು ಫುಲ್ ನಡಕ್ ಗ್ಯಾಪ್ ಇರಲ್ಲ, ಕೆಳಗೆ ಮೇಲೆ ದಿವಸ.
ಅಂದ್ರೆ ನಡ್ಕೋತ ಒಂದು ಬಸ್ ನೋವೇ.
ಆಮೇಲೆ ಆಮೇಲೆ ಮಾಡೋಣ ಫಸ್ಟ್ನಾಗ.
ಮ್ಯಾಗಿಂದ
ಹಾಂ ಹಾಂ, ಮೇಲೆ ನಿಲ್ಲಿಸಿ.
ನಾ ಮಾಡಲಿ?
ಹಿಂದೆ ಹಾಡಸ್, ಪೈಲ ಹಾಡಸ್.
ಸಾಂಗ್.
ಹಿಂದೆ.
ನೋಮ.
ಹಿಂಗೆ ಹೋಗಿರ್ತಾನಲ್ಲ, ಹಿಂಗೆ ಹೋಗೋ, ಹಿಂಗೆ ಕೈ ಹಿಡ್ದು ಐತಿ, ಹಿಂಗೆ ಒಂದ್ ರೌಂಡ್ ತಿರ್ಗಿಸ್ತಿ ಏನೇಮೆ ಹಿಂಗೆ. ನಾ ಹಿಂಗೆ ಹೋಗಿ ಹಿಂಗೆ ಮುಂದೆ ಬಂದ್ಬಿಡು ಅಷ್ಟ.
ಮಾಡೋಣ.
ಹ್ಞೂ ಹ್ಞೂ, ತೋ ತೋ, ಹಂಗ.
3, 2, 1, action.
ಇಲ್ಲಿದ್ದ.